Prajavani ಸಿನಿಮಾತಿಗೆ ಸ್ವಾಗತ. ನಾನು ವೈದೇಹಿ ಬಾಟಿ. ಸ್ಯಾಂಡಲ್ವುಡ್ನ ಈ ವಾರದ ಗ್ಲಿಮ್ಸ್ ನೋಡೋಣ. ಈ ಸಿನಿಮಾತ್ನಲ್ಲಿ ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಗರಡಿ ಮನೆಯಲ್ಲಿ dharshan, ಮಾಸ್ಟರ್ ಆನಂದ್ ಕೋಳಿ ಕಾಳಗ, ಒಂದು ಸರಳ ಪ್ರೇಮಕತೆ ಹೇಳಿದ ವಿನಯ್. Yogaraj Bhat ನಿರ್ದೇಶಿಸಿರುವ ಗರಡಿ ಚಿತ್ರ ನವೆಂಬರ್ 10ರಂದು ತೆರೆಗೆ ಬರ್ತಾ ಇದೆ. ನಟ dharshan ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಈ ಚಿತ್ರದ ಕುರಿತು ಒಂದಷ್ಟು ಡೀಟೇಲ್ಸ್.
ಮೈಯಲ್ಲಿ ಶಕ್ತಿ ಇದೆ ಅಂತ ಕ್ರಿಮಿನಲ್ ಕೆಲಸ ಮಾಡಬಾರದು ಪೈಲ್ವಾನ್ಗಳು.
ಪಾರಂಪರಿಕ ಕ್ರೀಡೆಗಳಲ್ಲಿ ಒಂದಾದ ಕುಸ್ತಿಯನ್ನ ಆಧರಿಸಿದ ಚಿತ್ರ ಗರಡಿ.
ಗರಡಿ ಮನೆ ಮರ್ಯಾದೆ ತೆಗೀಬಾರದು.
ಒಂದು ಕಾಲದಲ್ಲಿ ಗರಡಿ ಮನೇನ ಪೊಲೀಸ್ ಸ್ಟೇಷನ್ ಅಂತ ಇದ್ರು.
ಬಿಸಿ ಪಾಟೀಲ್ ತಮ್ಮ ಕೌರವ ಪ್ರೊಡಕ್ಷನ್ಸ್ ಮೂಲಕ ಈ ಚಿತ್ರವನ್ನು ನಿರ್ಮಿಸಿದ್ದಾರೆ.
ಗರಡಿ ಊರ್ ಕಾಯ್ತಾ ಇತ್ತು.
ಈ ಹಿಂದೆ ಶಿಶಿರ, ಚಿಂಗಾರಿ ಚಿತ್ರಗಳಲ್ಲಿ ನಟಿಸಿದ್ದ ಯಶಸ್ soorya ಕುಸ್ತಿಪಟುವಿನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ.
ಯಾರ ಕೊಂದಿದ್ದು?
ಸೀಲ್ಡ್ ಗೆಲ್ಲೋ ಪೈಲ್ವಾನ ಇಲ್ಲ ಅವನೇ.
ಇಂಥವ್ರನ್ನ ಬೆಳೆಯಕ್ ಬಿಡಬಾರ್ದು.
ಬಡವನ್ಗೆ ಯಾವನು ನ್ಯಾಯ ಕೊಡಲ್ಲ ತಮ್ಮ.
ನಾಯಕನ ಅಣ್ಣನಾಗಿ ನಟ dharshan ಈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕ್ಲೈಮ್ಯಾಕ್ಸ್ ಭಾಗದಲ್ಲಿ dharshan ತೆರೆಯ ಮೇಲೆ ಬಂದು ಕುಸ್ತಿಯಾಡಿ ಪ್ರೇಕ್ಷಕರನ್ನ ರಂಜಿಸಲಿದ್ದಾರೆ.
ಬೇಗ ಹೋಗೋಣ, ಸ್ವಲ್ಪ ಎಮರ್ಜೆನ್ಸಿ ಐತೆ.
ನಂಗೇನೂ ಆಗಿಲ್ಲ.
ಯಶಸ್ಗೆ ನಾಯಕಿಯಾಗಿ ಸೋನಲ್ ಮೊಂಥೆರೋ ಜೊತೆಯಾಗಿದ್ದಾರೆ. ಖಳನಾಯಕ ರವಿಶಂಕರ್, ಬಿಸಿ ಪಾಟೀಲ್ ಕೂಡ ಚಿತ್ರದಲ್ಲಿದ್ದಾರೆ. V Harikrishna ಸಂಗೀತ, ಎಆರ್ ನಿರಂಜನ್ ಬಾಬು ಛಾಯಾಗ್ರಹಣ ಚಿತ್ರಕ್ಕಿದೆ.
100 ವರ್ಷ ಗರಡಿನ್ ಸಾಕಿದ ಮನೆಗೆ ಮಾತು ಕೊಟ್ಟಿದ್ಯಾ. ಚಿಕ್ಕರಾಣೆ ಶೀಲ್ಡ್ ಗೆಲ್ಬೇಕು.
ಮಾತು ಅಂದ್ರೆ ಮಾತು, ಕುಸ್ತಿಲ್ ಗೆಲ್ಲಿಸ್ತೀನಿ ಚಿಕ್ಕರಾಣೆನ.
ಅದಕ್ಕೆ.
ಅದಕ್ಕೆ ನೀನ್ ಶೀಲ್ಡ್ ಗೆಲ್ಲು ನೋಡೋಣ.
ಕಿರುತೆರೆಯಲ್ಲಿ ಹಾಸ್ಯ ಪಾತ್ರಗಳಿಂದಲೇ ಜನಪ್ರಿಯರಾಗಿರುವ ಮಾಸ್ಟರ್ ಆನಂದ್ ನಾಯಕನಾಗಿ ನಟಿಸಿರುವ ನಾಕೋಳಿಕೆ ರಂಗ ಸಿನಿಮಾ ನವೆಂಬರ್ 10ರಂದು ತೆರೆಗೆ ಬರ್ತಾ ಇದೆ. ಚಿತ್ರದಲ್ಲಿ ಆನಂದ್ ಪಾತ್ರವೇನು, ಯಾವುದರ ಕಥೆ ಇತ್ಯಾದಿ ವಿವರಗಳಿಗಾಗಿ ಈ ಸ್ಟೋರಿ ನೋಡಿ.
ನಾನು ಕೋಕೋ ಕೋಳಿಕೆ ರಂಗ ಈ ಹಾಡನ್ನ ಕೇಳದವರೇ ಇಲ್ಲ. ಇದೇ ಹಾಡನ್ನ ಶೀರ್ಷಿಕೆಯಾಗಿಸಿಕೊಂಡಿರುವ ಚಿತ್ರ ನಾ ಕೋಳಿಕೆ ರಂಗ. ಕೊರೋನಾಕ್ಕಿಂತ ಮೊದಲು ಪ್ರಾರಂಭವಾಗಿದ್ದ ಚಿತ್ರವಿದು. ಮರೆಯುವುದುಂಟೆ ಮೈಸೂರು ದೊರೆಯ ಹಾಡು ಚಿತ್ರದಲ್ಲಿದೆ. ಅದರಲ್ಲಿ ಮೈಸೂರು ದಸರಾ ಮತ್ತು ಮಹಾರಾಜರ ವಿಷಯಗಳು ಬರಲಿದೆಯಂತೆ. ಗೊರವಾಲೆ ಮಹೇಶ್ ನಿರ್ದೇಶನದ ಚಿತ್ರಕ್ಕೆ ಎಸ್.ಟಿ. ಸೋಮಶೇಖರ್ ಬಂಡವಾಳ ಹೂಡಿದ್ದಾರೆ. ಇಲ್ಲಿ ಕೋಳಿ, ರಂಗ ಮತ್ತು ಅಮ್ಮನ ಕಥೆ ಇದೆ. ಹರಕೆ ಬಲಿ ಬಗ್ಗೆ ಹೇಳಿದ್ದೇವೆ. ಅಮ್ಮನಾಗಿ ಹಿರಿಯ ನಟಿ ಭವ್ಯ ಕಾಣಿಸಿಕೊಂಡಿದ್ದಾರೆ. ಮಂಡ್ಯ ಭಾಗದಲ್ಲಿ 90% ಚಿತ್ರೀಕರಣ ಮಾಡಿದ್ದೇವೆ. ಮಂಡ್ಯ ಮೈಸೂರು ಸೊಗಡಿನ ಭಾಷೆ ಇದೆ ಅಂತಾರೆ ನಿರ್ದೇಶಕರು. ರಾಜೇಶ್ವರಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದು ಚಿತ್ರಕ್ಕೆ ಧನ್ಪಾಲ್ ಮತ್ತು ಬೆಟ್ಟೇಗೌಡ ಅವರ ಛಾಯಾಗ್ರಹಣವಿದೆ. ಶೋಭರಾಜ್, ಹೊನ್ನವಳ್ಳಿ ಕೃಷ್ಣ, ಪುಂಗ, ಶಕೀಲಾ ಮತ್ತಿತರರು ನಟಿಸಿದ್ದಾರೆ.
ವಿನಯ್ ರಾಜ್ಕುಮಾರ್ ಹಾಗೂ ಅವರ ತಂದೆ ರಾಘವೇಂದ್ರ ರಾಜ್ಕುಮಾರ್ ಒಟ್ಟಾಗಿ ಕಾಣಿಸಿಕೊಂಡಿರುವ ಒಂದು ಸರಳ ಪ್ರೇಮಕಥೆ ಚಿತ್ರದ ಚಿತ್ರೀಕರಣ ಇತ್ತೀಚೆಗಷ್ಟೇ ಮುಕ್ತಾಯಗೊಂಡಿದೆ. ಆ ಕುರಿತ ಒಂದು ವರದಿ ಇಲ್ಲಿದೆ.
ಸಿಂಪಲ್ ಸುನಿ ನಿರ್ದೇಶಿಸಿ ವಿನಯ್ ರಾಜ್ಕುಮಾರ್ ಮುಖ್ಯ ಭೂಮಿಕೆಯಲ್ಲಿರುವ ಒಂದು ಸರಳ ಪ್ರೇಮಕಥೆ ಚಿತ್ರದ ಚಿತ್ರೀಕರಣ ಮೈಸೂರಿನಲ್ಲಿ ಇತ್ತೀಚೆಗಷ್ಟೇ ಮುಕ್ತಾಯಗೊಂಡಿದೆ. ಮಗನ ಸಿನಿಮಾದಲ್ಲಿ ನಟ ರಾಘವೇಂದ್ರ ರಾಜ್ಕುಮಾರ್ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಶೀರ್ಷಿಕೆಯಂತೆ ಇದೊಂದು ಸರಳವಾದ ಪ್ರೇಮಕಥೆ. ಸಿನಿಮಾದ ನಾಯಕ ಸಂಗೀತ ನಿರ್ದೇಶಕನ ಪಾತ್ರಧಾರಿಯಾಗಿರುವ ಕಾರಣ ಸಂಗೀತಮಯ ಪಯಣ ಇದಾಗಿರಲಿದೆ. ಒಟ್ಟು 11 ಹಾಡುಗಳಿದ್ದು ಮೈಸೂರಿನಲ್ಲಿ ನಮ್ಮ ಆಲ್ಬಮ್ ಪ್ಲೇ ಮಾಡಿಕೊಂಡು ಕಾರಿನಲ್ಲಿ ಹೊರಟ್ರೆ ಹಾಡುಗಳು ಮುಗಿಯುವ ಹೊತ್ತಿಗೆ ಬೆಂಗಳೂರು ತಲುಪಿರ್ತೀರಿ ಅಂತಾರೆ ನಿರ್ದೇಶಕ ಸಿಂಪಲ್ ಸುನಿ.
ಮತ್ತಷ್ಟು ಸಿನಿಮಾ ಸುದ್ದಿಗಳನ್ನು ನೋಡೋಣ ಸಿನಿಬಿಟ್ಸ್ನಲ್ಲಿ. ರಾಜ್ ಬಿ ಶೆಟ್ಟಿ, ಸಿರಿ ರವಿಕುಮಾರ್ ನಟಿಸಿ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ನಿರ್ಮಿಸಿರುವ ಸ್ವಾತಿ ಮುತ್ತಿನ ಮಳೆಹನಿಯ ಚಿತ್ರದ ಮೆಲ್ಲಗೆ ಹಾಡು ಬಿಡುಗಡೆಗೊಂಡಿದೆ. ಹಾಡಿಗೆ ಮಿಥುನ್ ಮುಕುಂದನ್ ಸಂಗೀತ ಸಂಯೋಜಿಸಿದ್ದು ಮಾಧುರಿ ಶೇಷಾದ್ರಿ ಧ್ವನಿ ಇದೆ. ರಾಜ್ ಬಿ ಶೆಟ್ಟಿ ಕಥೆ, ಚಿತ್ರಕಥೆ ಬರೆದು ನಿರ್ದೇಶಿಸಿರುವ ಚಿತ್ರಕ್ಕೆ ಪ್ರವೀಣ್ ಶ್ರೀಯಾನ್ ಛಾಯಾಗ್ರಹಣವಿದೆ. ನವೆಂಬರ್ 24ರಂದು ಚಿತ್ರ ತೆರೆ ಕಾಣ್ತಾ ಇದೆ. ಮಿಲಿಂದ್ ರಚಲ್ ಡೇವಿಡ್ ಜೊತೆಯಾಗಿ ನಟಿಸಿರುವ ಅನ್ಲಾಕ್ ರಾಘವ ಚಿತ್ರದ ನನ್ನ ಹುಡುಗಿ ಹಾಡು ಇತ್ತೀಚೆಗಷ್ಟೇ ಬಿಡುಗಡೆಗೊಂಡಿದೆ. ಹೃದಯ ಶಿವ ಅವರ ಸಾಹಿತ್ಯ, ಅನೂಪ್ ಸೀಳಿನ್ ಸಂಗೀತವಿದೆ. ದೀಪಕ್ ಮಧುವನಹಳ್ಳಿ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಸತ್ಯಪ್ರಕಾಶ್ ಈ ಚಿತ್ರದ ಕತೆ ಬರೆದಿದ್ದು ಮಂಜುನಾಥ್ ಡಿ ಬಂಡವಾಳ ಹೂಡಿದ್ದಾರೆ. ವರಾಹ ರೂಪಂ ಗೀತೆ ಹಾಡಿದ್ದ ಸಾಯಿ ವಿಘ್ನೇಶ್ ಈ ಗೀತೆಯನ್ನ ಹಾಡಿದ್ದಾರೆ. ಲವಿತ್ ಛಾಯಾಗ್ರಹಣ, ಅಜಯ್ ಸಂಕಲನ ಚಿತ್ರಕ್ಕಿದೆ. ಕೆಂಪ, ಕರಿಯಾಟು, ಗಣಪ ಹೀಗೆ ಮಾಸ್ ಚಿತ್ರಗಳ ಮೂಲಕವೇ ಗುರುತಿಸಿಕೊಂಡಿದ್ದ ನಟ ಸಂತೋಷ್ ಬಾಲರಾಜ್ ನಟನೆಯ ಸತ್ಯಂ ಚಿತ್ರದ ಟೀಸರ್ ಇತ್ತೀಚೆಗಷ್ಟೇ ಬಿಡುಗಡೆಗೊಂಡಿದೆ. ನಟಿ ರಂಜಿನಿ ರಾಘವನ್ ಚಿತ್ರದಲ್ಲಿ ಸಂತೋಷ್ಗೆ ಜೋಡಿಯಾಗಿದ್ದಾರೆ. ಶ್ರೀಮಾತಾ ಕ್ರಿಯೇಷನ್ಸ್ ಮೂಲಕ ಮಹಂತೇಶ್ ವಿಕೆ ಅವರು ಈ ಚಿತ್ರವನ್ನ ನಿರ್ಮಿಸಿದ್ದು, ಅಶೋಕ್ ಕಡಬ ನಿರ್ದೇಶನವಿದೆ. ದಿಲ್ಕುಶ್ ಚಿತ್ರದ ಟೀಸರ್ ಅನ್ನ ನಟ ಡಾರ್ಲಿಂಗ್ ಕೃಷ್ಣ ಬಿಡುಗಡೆಗೊಳಿಸಿ ತಂಡಕ್ಕೆ ಶುಭ ಹಾರೈಸಿದ್ರು. ನವಿರಾದ ಪ್ರೇಮಕತೆ ಹೊಂದಿರುವ ಚಿತ್ರವನ್ನ ಪ್ರಮೋದ್ ಜಯ ನಿರ್ದೇಶಿಸಿದ್ದಾರೆ. ರಂಜಿತ್ ಚಿತ್ರದ ನಾಯಕನಾಗಿ, ಸ್ಪಂದನಾ ಸೋಮಣ್ಣ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ರಂಗಾಯಣ ರಘು, ಅರುಣಾ ಬಾಲರಾಜ್, ರಘು ರಾಮನಕೊಪ್ಪ, ರವಿ ಭಟ್, ಧರ್ಮಣ್ಣ ಕಡೂರು ಮುಂತಾದವರು ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇವಿಷ್ಟು ಸ್ಯಾಂಡಲ್ವುಡ್ನ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ವಾರದ ಸಿನಿಮಾತ್ನಲ್ಲಿ ಸಿಗೋಣ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಫಾಲೋ ಮಾಡಿ.